ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಎಂಥದ್ದೇ ಕಷ್ಟವಿರಲಿ, ಎಷ್ಟೇ ಕಠಿಣವಾದ ಸಮಸ್ಯೆ ಇರಲಿ, ಹಣಕಾಸಿನ ಸಮಸ್ಯೆ ಇರಲಿ ಅಥವಾ ಇನ್ಯಾವುದೇ ಸಾಲದ ಸಮಸ್ಯೆಗಳಿರಲಿ, ಪ್ರತಿಯೊಂದು ಸಮಸ್ಯೆಗೂ ಈಗ ನಾನು ತಿಳಿಸುವ ಈ ಸರಳ ಪರಿಹಾರವನ್ನು ಮಾಡಿ ನೋಡಿ. ಈ ರೀತಿಯಾಗಿ ನೀವು ಗುಪ್ತವಾಗಿ anjaneya ಸ್ವಾಮಿಗೆ ಹರಕೆಯನ್ನು ಕಟ್ಟಿ ನೋಡಿ ಸ್ನೇಹಿತರೆ. ಈ ಹರಕೆಯನ್ನು ಯಾವ ರೀತಿ ಕಟ್ಟಬೇಕು, ಯಾವುದರಲ್ಲಿ ಕಟ್ಟಬೇಕು, ಕಟ್ಟಿದ ಹರಕೆಯನ್ನು ಏನು ಮಾಡಬೇಕು, ಎಷ್ಟು ವಾರ ಹರಕೆ ಕಟ್ಟಬೇಕು ಎನ್ನುವುದನ್ನು ಸಂಪೂರ್ಣವಾಗಿ ತಿಳಿಯುತ್ತಾ ಹೋಗೋಣ. ಈ ವಿಡಿಯೋದಲ್ಲಿ ಎಲ್ಲವನ್ನ ತಿಳಿಸಿಕೊಡುತ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅಂಜನಾ ದೇವಿಯ ಪುತ್ರನಾದ ಆಂಜನೇಯನಿಗೆ ಅಷ್ಟೊಂದು ಶಕ್ತಿ ಇದೆ. ಅಂತಹ ಬೆಟ್ಟದಂತಹ ಸಮಸ್ಯೆಗಳನ್ನೆಲ್ಲ ಪರಿಹರಿಸಿದ್ದಾನೆ ಎಂದರೆ ಇನ್ನು ಮಾನವನ ಕಷ್ಟಗಳು ಹನುಮಂತನಿಗೆ ಯಾವ ಲೆಕ್ಕ? ಅಸಾಧ್ಯವೆಂಬುದು ಇಲ್ಲ. ಹನುಮಂತನಿಗೆ, ಹನುಮಂತನ ಭಕ್ತರಿಗೆ ಯಾವ ಕಷ್ಟಗಳು ಸಮಸ್ಯೆಗಳು ಬರಲಾರವು. ಯಾರು ದೃಢವಾಗಿ ನಂಬಿ ಮನಸಾರೆ ಭಕ್ತಿಯಿಂದ ಶ್ರದ್ಧೆಯಿಂದ ಮನಸ ಇಚ್ಛೆ ಪೂಜಿಸುತ್ತಾರೋ ಅಂತಹ ಬಜರಂಗಿಯಿಂದ ಯಾವುದೇ ಕಷ್ಟಗಳಿದ್ದರೂ ಕೂಡ ಆ ಕಷ್ಟಗಳು ಮಂಜಿನಂತೆ ಕರಗಿ ಹೋಗುತ್ತವೆ. ಯಾವ ಭಕ್ತರಿಗೂ ಶನಿದೋಷದಂತಹ ಯಾವ ದೊಡ್ಡ ದೊಡ್ಡ ದೋಷಗಳು ಸಹ ಬರಲಾರವು. ಆಂಜನೇಯನ್ನ ನಂಬಿದರೆ ಸಾಕು ಸ್ನೇಹಿತರೆ, ಯಾವ ದುಷ್ಟ ಶಕ್ತಿಗಳು ಸಹ ಹತ್ತಿರ ಬರಲಾರದು. ಎಂಥದ್ದೇ ಕಠಿಣವಾದ ಸಮಸ್ಯೆಗಳಾದರೂ ಬಗೆಹರಿಸುವ ಶಕ್ತಿ anjaneya ಸ್ವಾಮಿಗೆ ಇದೆ. ಪರಿಹಾರ ಸಿಗದ ಕಷ್ಟಗಳೇ ಇಲ್ಲ. ಯಾರು ದೃಢವಾಗಿ ಹನುಮಂತನನ್ನು ನಂಬಿ ಅವರನ್ನು ಭಕ್ತಿಯಿಂದ ಪೂಜಿಸಿ ಈಗ ನಾನು ಹೇಳುವಂತಹ ಹರಕೆಯನ್ನು ಕಟ್ಟಿಕೊಳ್ಳುತ್ತಾರೋ ಅಂಥವರ ಜೀವನದಲ್ಲಿ ಕಷ್ಟಗಳೇ ಇರುವುದಿಲ್ಲ ಸ್ನೇಹಿತರೆ. ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯನೂ ಸಹ ಹಲವಾರು ತೊಂದರೆಗಳನ್ನು ಅನುಭವಿಸುತ್ತಾ ಇರುತ್ತಾರೆ. ದಿನೇ ದಿನೇ ಎಷ್ಟು ಸಹಿಸಿಕೊಂಡರೂ ಸಮಸ್ಯೆಗಳು ಕಡಿಮೆ ಆಗುತ್ತಿರುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಪೂಜೆಗಳನ್ನು ಮಾಡಿಸುತ್ತಾರೆ. ಅದರ ಜೊತೆಗೆ ಹಲವಾರು ದೇವರಿಗೆ ಹಲವಾರು ಹರಕೆಗಳನ್ನು ಕಟ್ಟಿಕೊಂಡಿರುತ್ತಾರೆ. ಸಾಲಬಾಧೆ, ಶತ್ರುಗಳ ಕಾಟ, ಸಂಸಾರದಲ್ಲಿ ಕಿರಿಕಿರಿ, ಕುಟುಂಬದಲ್ಲಿ ಕಲಹ, ಉದ್ಯೋಗ ಸ್ಥಳದಲ್ಲಿ ಗಲಭೆ, ಆರ್ಥಿಕ ಸಮಸ್ಯೆ, ಮಕ್ಕಳು ಹೇಳಿದ್ದು ಕೇಳದೆ ಇರುವುದು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಹಿಂದೆ ಉಳಿದಿರುವುದು, ಮದುವೆ, ಸಂತಾನ, ಕೋರ್ಟ್ ಕೇಸ್, ಜಮೀನು ತಾಪತ್ರಯಗಳು, ಇಂತಹ ನೂರಾರು ಸಮಸ್ಯೆಗಳನ್ನು ಮನುಷ್ಯನಿಗೆ ದಿನನಿತ್ಯ ಕಾಡುತ್ತಲೇ ಇರುತ್ತವೆ.
ಈ ಎಲ್ಲ ಕಷ್ಟಗಳು ತೀರಲೆಂದು ಪೂಜೆಗಳನ್ನು ಮಾಡಿಸುತ್ತಾರೆ. ನಂಬಿದ ಭಕ್ತರನ್ನ anjaneya swamy ಎಂದಿಗೂ ಸಹ ಕೈಬಿಡುವುದಿಲ್ಲ. ಎಷ್ಟೋ ಜನರು ಬೇರೆ ಬೇರೆ ದೇವರಿಗೆ ಹರಕೆಗಳನ್ನು ಕಟ್ಟಿಕೊಂಡಿರುತ್ತಾರೆ, ಆದರೂ ಕೂಡ ಸಮಸ್ಯೆ ಕಡಿಮೆ ಆಗುತ್ತಿರುವುದಿಲ್ಲ. ಮೇಲಿಂದ ಮೇಲೆ ಪೆಟ್ಟು ಬಿದ್ದ ಹಾಗೆ ಸಮಸ್ಯೆಗಳು ಹುಟ್ಟಿಕೊಳ್ಳುತ್ತಲೇ ಇರುತ್ತವೆ. ಒಂದು ಸಮಸ್ಯೆ ಪರಿಹರಿಸಿಕೊಂಡರೆ ನಂತರ ಇನ್ನೊಂದು ಸಮಸ್ಯೆ ಹುಟ್ಟಿಕೊಳ್ಳುತ್ತದೆ. ಜೀವನದಲ್ಲಿ ಕಷ್ಟಗಳು ಇದ್ದರೆ ಶ್ರೀ anjaneya ಸ್ವಾಮಿಗೆ ಈ ರೀತಿಯಾಗಿ ಹರಕೆ ಮಾಡಿಕೊಂಡರೆ ಜೀವನದಲ್ಲಿ ಇರುವಂತಹ ಕಷ್ಟಗಳು, ಸಮಸ್ಯೆಗಳು, ತೊಂದರೆಗಳು, ಯಾವುದೇ ರೀತಿಯಾದ ಸಮಸ್ಯೆಗಳಾದರೂ ಸರಿಯೇ ಶ್ರೀ anjaneya ಸ್ವಾಮಿಗೆ ಈ ರೀತಿಯಾಗಿ ಹರಕೆ ಮಾಡಿಕೊಂಡು ನೋಡಿ ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಆಗುವ ಬದಲಾವಣೆಗಳನ್ನು ನೀವು ನೋಡುತ್ತೀರಾ. 3 ವಾರ ಈ ರೀತಿ ಅಥವಾ 5 ವಾರ ಅಥವಾ 9 ವಾರ ಈಗ ನಾನು ತಿಳಿಸುವಂತಹ ಈ ಕ್ರಮದಲ್ಲಿ ಹರಕೆ ಮಾಡಿ ನೋಡಿ. ಖಂಡಿತ ಎಂಥದ್ದೇ ಸಮಸ್ಯೆ ಇದ್ದರೂ ಕೂಡ ಎಲ್ಲ ಸಮಸ್ಯೆಗಳು ಮಂಜಿನಂತೆ ಕರಗಿ ಆಂಜನೇಯನ ಅನುಗ್ರಹ ಹಾಗೂ ಆಂಜನೇಯನ ಬಲ ಬದುಕಿರುವವರೆಗೂ ನಿಮ್ಮದಾಗುತ್ತೆ. ಸಾಕ್ಷಾತ್ ಶ್ರೀರಾಮನ ಭಕ್ತ ಆಂಜನೇಯನ ಮಹಿಮೆಗಳು ಅಪಾರ. ನಂಬಿ ಬಂದ ಭಕ್ತರನ್ನ ಆಂಜನೇಯ ಎಂದಿಗೂ ಸಹ ಕೈಬಿಡುವುದಿಲ್ಲ. ಆದರೆ ನಂಬಿಕೆಯಿಂದ ಭಗವಂತನನ್ನ ಪೂಜಿಸಬೇಕು ಅಷ್ಟೇ ಸ್ನೇಹಿತರೆ. ಈಗ ನಾನು ಹೇಳುವಂತಹ ಹರಕೆಯನ್ನು ನೀವು ಕಟ್ಟಿಕೊಂಡರೆ ಖಂಡಿತವಾಗಿಯೂ ನಿಮಗೆ ಯಾವುದೇ ಕಾರಣಕ್ಕೂ ಸಮಸ್ಯೆಗಳು ಎದುರಾಗುವುದಿಲ್ಲ ಮತ್ತು ನಿಮಗೆ ಇರುವಂತಹ ಎಲ್ಲ ತೊಂದರೆಗಳು ಸಹ ಈ ಹರಕೆಗಳನ್ನು ಕಟ್ಟಿಕೊಳ್ಳುವುದರಿಂದ ಪರಿಹಾರ ಆಗುತ್ತವೆ. ಹಾಗಾದರೆ ಯಾವ ರೀತಿಯಾಗಿ ಹರಕೆಯನ್ನು ಕಟ್ಟಿಕೊಳ್ಳಬೇಕು ಎಂಬುದನ್ನು ತಿಳಿಸಿಕೊಡುತ್ತೇನೆ, ಬನ್ನಿ ಸ್ನೇಹಿತರೆ. ಮೊದಲು ಸಿಪ್ಪೆಯನ್ನು ತೆಗೆಯದ ತೆಂಗಿನಕಾಯಿಯನ್ನು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಅಥವಾ ದೇವರ ಸನ್ನಿಧಾನದಲ್ಲಿ 1 ವಾರ ಅಥವಾ 3 ವಾರ, 5 ವಾರಗಳ ತನಕ ಇಟ್ಟು ಪ್ರತಿನಿತ್ಯ ಪೂಜೆಯನ್ನು ಮಾಡಬೇಕು. ನಂತರ ಶನಿವಾರದ ದಿನದಂದು ಬೆಳಗ್ಗೆ ಬೇಗನೆ ಎದ್ದು ಯಾರ ಕಣ್ಣಿಗೂ ಕಾಣದ ಹಾಗೆ ಸಿಪ್ಪೆ ತೆಗೆಯದೆ ತೆಂಗಿನಕಾಯಿಯನ್ನು ತೆಗೆದುಕೊಂಡು anjaneya swamy ದೇವಸ್ಥಾನಕ್ಕೆ ಅರ್ಪಿಸಬೇಕು. ಆ ತೆಂಗಿನಕಾಯಿಯನ್ನು ಅರ್ಪಿಸಬೇಕು. ಸ್ನೇಹಿತರೆ, ಮೊದಲು ನೀವು ಸಿಪ್ಪೆಯನ್ನು ಸುಲಿಯದ ಹಾಗೆ ಹಾಗೆ ಇರುವಂತಹ ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಳ್ಳಿ. ಆ ಕಾಯಿಗೆ ಸ್ವಲ್ಪ ಶುದ್ಧವಾಗಿ ಅರಿಶಿಣ, ಗೋಮ ಹಾಕಿ, ಹಾಲು ಹಾಕಿ ಆ ಕಾಯಿಯನ್ನು ಸಿಪ್ಪೆ ಸಮೇತ ಶುದ್ಧಿ ಮಾಡಿ ನಿಮ್ಮ ದೇವರ ಮನೆಯಲ್ಲಿ ಒಂದು ಪ್ಲೇಟಿನಲ್ಲಿ ಮಡಲಕ್ಕಿ ಹಾಕಿ ಅದರ ಮೇಲೆ ಈ ಕಾಯಿಯನ್ನು ಇರಿಸಿ. ಇರಿಸುವ ಮೊದಲು ಅಚ್ಚುಕಟ್ಟಾಗಿ ಆಂಜನೇಯ ಸ್ವಾಮಿಯನ್ನು ಬೇಡಿಕೊಳ್ಳಿ. ಯಾವ ಕಷ್ಟಕ್ಕಾಗಿ ಆಂಜನೇಯನನ್ನು ಬೇಡಿಕೊಳ್ಳುತ್ತಿದ್ದೀರಾ ಎನ್ನುವುದನ್ನು ಬೇಡಿಕೊಳ್ಳಿ ಹಾಗೂ ಸಂಕಲ್ಪ ಮಾಡಿಕೊಳ್ಳಿ. ಸ್ವಾಮಿ, ಇಂತಹ ಕಷ್ಟಗಳಿಗೆ ನಿನ್ನನ್ನು ನಾನು ಬೇಡಿಕೊಳ್ಳುತ್ತಿದ್ದೀನಿ, ಇಂತಹ ಸಮಸ್ಯೆಗಳು ನನ್ನ ಮನೆಯಲ್ಲಿ ಎಂದಿಗೂ ಸಹ ಬರಬಾರದು ಎನ್ನುವ ಹಾಗೆ ಆಂಜನೇಯ ಸ್ವಾಮಿಯನ್ನು ಬೇಡಿಕೊಂಡು ಆ ಕಾಯಿಯನ್ನು ಅಲ್ಲಿ ನಿಮ್ಮ ದೇವರ ಮನೆಯಲ್ಲಿ ಮಡಲಕ್ಕಿ ಮೇಲೆ ಇರಿಸಿ.
1 ವಾರ ಆಯಿತು, 3 ವಾರ ಆಯಿತು ಅಥವಾ 5 ವಾರ ಆಯಿತು, ಈ ರೀತಿ ಇರಿಸಿ ಪ್ರತಿನಿತ್ಯ ಪೂಜೆ ಮಾಡುತ್ತಾ ಬನ್ನಿ. anjaneya ಸ್ವಾಮಿಗೆ ಪ್ರತಿನಿತ್ಯ ನಿಮ್ಮ ಕಷ್ಟಗಳನ್ನು ಒಪ್ಪಿಸಿ. ತದನಂತರ ಯಾರ ಕಣ್ಣಿಗೂ ಕಾಣದ ಹಾಗೆ anjaneya ಸ್ವಾಮಿಗೆ ದೇವಸ್ಥಾನಕ್ಕೆ ತೆಗೆದು ಹೋಗಿ ಅರ್ಚಕರ ಬಳಿ ಈ ಫಲವನ್ನು ಹೀಗೆ ಮುಡುಪು ಕಟ್ಟಿದ ಕಾಯಿ ಇದು ಎಂದು ಅವರಿಗೆ ಒಪ್ಪಿಸಿ anjaneya ಸ್ವಾಮಿಗೆ ತುಪ್ಪದ ಬತ್ತಿ ಅಥವಾ ಎಳ್ಳು ಬತ್ತಿಯನ್ನು ಹಚ್ಚಿ ತಿರುಗಿ ನೋಡದ ಹಾಗೆ ಮನೆಗೆ ಬನ್ನಿ ಸ್ನೇಹಿತರೆ. ಇನ್ನು ಎರಡನೇ ಪರಿಹಾರ, ಹಣಕಾಸಿನ ತೊಂದರೆ, ಕುಟುಂಬದಲ್ಲಿ ಕಲಹಗಳಿಂದ ಬಳಲುತ್ತಿದ್ದರೆ, ಇಂತಹ ನೂರಾರು ಸಮಸ್ಯೆಗಳಿಂದ ಬಳಲುತ್ತಿದ್ದರೆ, ಬೆಟ್ಟದಷ್ಟು ಸಮಸ್ಯೆಗಳನ್ನು ಹೊತ್ತು ಜೀವನ ಸಾಗಿಸಲು ಆಗದೆ ಪರದಾಡುತ್ತಿದ್ದರೆ ಆಂಜನೇಯನಿಗೆ ಉದ್ದಿನ ವಡೆಯ ಹಾರವನ್ನು ಅರ್ಪಿಸುತ್ತೇನೆಂದು ಹರಕೆ ಕಟ್ಟಿಕೊಳ್ಳಿ. ಈ ರೀತಿಯಾಗಿ anjaneya ಸ್ವಾಮಿಗೆ ಹರಕೆ ಹೊತ್ತರೆ ನಿಮಗೆ ಯಾವುದೇ ರೀತಿಯ ದುಷ್ಟಶಕ್ತಿಗಳ ಪರಿಣಾಮ ಬೀರುವುದಿಲ್ಲ. ಸಂತಾನ ಭಾಗ್ಯವನ್ನು ಪಡೆಯುತ್ತೀರಿ, ಉದ್ಯೋಗದಲ್ಲಿ ಉನ್ನತಿಯನ್ನು ಪಡೆಯುತ್ತೀರಿ. ಸಂಗೀತ ಕ್ಷೇತ್ರದ ಆಸಕ್ತಿ ಹೊಂದಿದ್ದರೆ ನೀವು ದೇಶ ವಿದೇಶಗಳಲ್ಲಿ ನಿಮ್ಮ ಸಂಗೀತ ಸಾಧನೆಯನ್ನು ಮಾಡುತ್ತೀರಿ. ಮದುವೆ ಆಗದೆ ಇದ್ದವರಿಗೆ ಕಂಕಣ ಭಾಗ್ಯ ಸಹ ದೊರೆಯುತ್ತದೆ. ಮುಖ್ಯವಾದ ವಿಷಯ, ಮದುವೆಯಾಗದೆ ಇರುವವರು 1 ವಾರ ತಪ್ಪದೆ anjaneya ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಮಾಡಬೇಕು. ಇದರಿಂದಾಗಿ ಅತಿ ಬೇಗನೆ ಕಂಕಣ ಭಾಗ್ಯ ದೊರೆಯುತ್ತದೆ. ಈ ರೀತಿಯಾಗಿ ಸ್ನೇಹಿತರೆ, anjaneya ಸ್ವಾಮಿಗೆ ನೀವು ಹರಕೆಯನ್ನು ಕಟ್ಟಿಕೊಂಡರೆ ನಿಮಗೆ ಯಾವುದೇ ಕ್ಷೇತ್ರದಲ್ಲಾಗಬಹುದು, ಖಂಡಿತವಾಗಿಯೂ ಯಶಸ್ಸು ನಿಮ್ಮದಾಗುತ್ತದೆ. ಎಂತಹ ತೊಂದರೆಗಳಿದ್ದರೂ ಕೂಡ ನಿಮಗೆ ಖಂಡಿತ ಶಾಶ್ವತವಾಗಿ ಪರಿಹಾರ ದೊರೆಯುತ್ತದೆ. ಈ ಹರಕೆಗಳು ಸುಮ್ಮನೆ ಹೇಳುತ್ತಿಲ್ಲ ಸ್ನೇಹಿತರೆ. ಈ ಹರಕೆಗಳನ್ನು ನೀವು 3 ವಾರ ಅಥವಾ 1 ವಾರ ಟ್ರೈ ಮಾಡಿ ನೋಡಿ, ನಿಮಗೆ ಅದರ ರಿಸಲ್ಟ್ ಕಾಣಸಿಗುತ್ತದೆ ಸ್ನೇಹಿತರೆ. ಯಾವುದೇ ಕೆಲಸವನ್ನು ಮಾಡುವಾಗ ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಮಾಡಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ಜೈ ಶ್ರೀರಾಮ ಅಂತ, ಜೈ anjaneya ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.